ನಾವೇನು ಎದುರ್ಕೊಳ್ಳೋರಲ್ಲ. ಯಾಕೆ ಯಾಕಂದ್ರೆ ಮಾತು ಹೇಳ್ತೀನಂದ್ರೆ, ಏನು ಪೇಶ್ವೆಗಳ ಎರಡನೇ ಬಾಜಿರಾಯ ಪೇಶ್ವೆಗಳ ನಿನ್ನೆನೆ ಆ ಕದನ ನಡೆದಿರೋದು. ನಿನ್ನೆನೆ ಇಪ್ಪತ್ತೈದು ಸಾವಿರ ಜನನ್ನ ಖಾಲಿ ಐನೂರು ಜನ ಸುಮಾರು ನಾಲ್ಕು ಗಂಟೆಯಲ್ಲಿ ಮುಗಿಸ್ಬಿಟ್ಟು ಗೆದ್ದಿರೋ ಇತಿಹಾಸ ನಿನ್ನೆ ನಡೆದಿರೋದು. ಆ ಕಾಲ ಚಿಂತಾಮಣಿ ಬಂದಿದೆ, ಈಗ ಬರ್ತಾ ಇದೆ. ನಾನು ಒಂದು ಮಾತು ಹೇಳ್ತೀನಿ, ಅಂಬೇಡ್ಕರ್ ಮೇಲೆ ಯಾರಿಗ ಇಂಟ್ರೆಸ್ಟ್ ಇದೆ, ಅಂಬೇಡ್ಕರ್ ಅಂದ್ರೆ ಯಾರಿಗ ಪ್ರೀತಿ ಇದೆ ಅನ್ನೋದು ಹೇಳ್ತೀನಿ ನಮ್ಮ ರಾಜಕೀಯ ನಾಯಕರ ಬಗ್ಗೆ. ಅದನ್ನು ಫಸ್ಟ್ ತಿಳ್ಕೋಬೇಕು. ನಲವತ್ತು ವರ್ಷಗಳಿಂದ ರಾಜಕೀಯ ಮಾಡ್ಕೊಂಡು ಬರ್ತಾನೇ ಇದ್ದಾರೆ ಚಿಂತಾಮಣಿಯಲ್ಲಿ. ಆದ್ರೆ ಯಾವ ಪುಣ್ಯಾತ್ಮನು ಕೂಡ ಗೆದ್ದಿರೋರು ಅಂಬೇಡ್ಕರ್ ಭವನ ಕಟ್ಸಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡೋಕ್ಕೂ ಆಗಲಿಲ್ಲ. ಕಾರಣ ಏನಂದ್ರೆ ಜಾತಿವಾದಿಗಳು. ಜಾತಿವಾದಿಗಳು ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ, ಯಾಕಂದ್ರೆ ನಾನು ಅಲ್ಲೇ ಇದ್ದು ಬಂದಿರೋದು, ಅಲ್ಲೇ ಇದ್ದು ನಾನು ಬಂದಿದ್ದು. ನನ್ನನ್ನು ಹೆಂಗ್ ನೋಡ್ತಾ ಇದ್ರು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಜಾತಿವಾದಿಗಳು ಸುಧಾಕರ್ ರೆಡ್ಡಿ ಅಂತ ಹೇಳೋದು. ಅದಕ್ಕೆ ನಾನು ಮಾತು ಹೇಳ್ತೀನಿ ನೋಡಿ, ಸುಧಾಕರ್ ರೆಡ್ಡಿ ಅವರು ಗೆದ್ದಾಗ ನಮ್ಮ ನಾಯಕರಾದಂತ ಧೀಮಂತ ನಾಯಕ ಶಿವಣ್ಣವರು ಬದುಕಿದ್ದಾರೆ. ಅವಾಗ ನಾವೆಲ್ಲ ಏ ಅಪ್ಪ ಈ ಬಾರಿ ಏನಾದ್ರೂ ಮಾಡಿ ಸುಧಾಕರ್ ರೆಡ್ಡಿ ಗೆಲ್ಲಿಸ್ಬೇಕು, ನೀವೆಲ್ಲ ಓಟ್ ಹಾಕ್ಬೇಕಂತ ಹೇಳಿದ್ರು. ನಾವೆಲ್ಲ ಕಷ್ಟಪಟ್ಟು ಓಟ್ ಹಾಕಿ ಗೆಲ್ಸಿದ್ವು. ಆದ್ರೆ ಪಾಪ ನಮ್ಮ ಸುಧಾಕರ್ ರೆಡ್ಡಿ ಅವರು ಒಂದು ಕೆಲಸ ಮಾಡಿದ್ರು. I B ಕರೆಯೋದು, ಅಣ್ಣ ಈ ರೋಡ್ ಹೆಂಗ್ ಮಾಡ್ಬೇಕು, ಈ ರೋಡ್ ಹೆಂಗ್ ಮಾಡ್ಬೇಕು ಮಾತಾ ಇದು ಹೇಳೋದು, ಅಣ್ಣ ಈ ರೋಡ್ ನೀವು ಮಾಡಿ, ಈ ರೋಡ್ ನೀವು ಮಾಡಿ ಅಂತ. ಹಂಗೆ ಬರ್ತಾ ಬರ್ತಾ ಅಂಬೇಡ್ಕರ್ ಭವನಕ್ಕೆ ಬಂದ್ರು. ಅಂಬೇಡ್ಕರ್ ಭವನ ಹೇಳಿದ್ರು, ಏನಂತ ಹೇಳಿದ್ರು ಅಂದ್ರೆ, ಇದು ಈ ಜಾಗ ಸರಿ ಹೋಗಲ್ಲ, ಇದು ಆಶ್ರಯ ಭವನ ಬಂಡೆ ಮೇಲೆ ಅಂಬೇಡ್ಕರ್ ಜಾಗ ಅಲ್ಲಿ ಅಲ್ಲಿ ಕೊಡೋದು, ಅಲ್ಲಿ ಕೊಡ್ತೀವಿ ಅಂತ ನಮ್ಗೆ ಹೇಳಿದ್ದ ಆಶ್ರಯ ಬಂಡೆ ಮೇಲೆ ಅಂತ. ನಾವು ಬೇಡ ಬೇಡ ಅಂತ ನಾವ್ ಹೇಳ್ತಾ ಇದ್ರೆ ಅಲ್ಲೇ ಬೇಕು ಅಂದ್ರು. ಶಿವಣ್ಣ ಅವ್ರನ್ನು ಕೂಡ ಮನವರಿಕೆ ಮಾಡಿ ಒಪ್ಪಿಸ್ಬಿಟ್ರು ಬಂಡೆ ಮೇಲೆ ಅಂತ. ಅವ್ರ ಕಾಲ ಮುಗಿಯುತ್ತೆ ಅಷ್ಟೊತ್ತಿಗೆ ನಮ್ಮ ಪುಣ್ಯಾತ್ಮ ದೇವರಾಗಿ ಬಂದ್ರು, ಅಂಬೇಡ್ಕರ್ ಆಗಿ ಚಿಂತಾಮಣಿ ಕಾಲಿಟ್ಟಿದ ಮೇಲೆ ಅವರು ಕಿಂಗ್ ಮೇಕರ್, ಅವರು ಇವರು ಹುಲಿ, that is tiger. ಅವರು ಇಲ್ಲಿ ಬೇಕು, ಏನು ಸೆಂಟ್ರಲ್ ಇರ್ಬೇಕು ಅಂಬೇಡ್ಕರ್ ಭವನ ಅಂತ ಏನ್ ತಿದ್ದುಪಡಿ ಮಾಡ್ಬೇಕು, ಅವ್ರ ಕೈಯಲ್ಲಿ ಏನಾಗ್ತಾ ಇತ್ತು, ಅವ್ರ ಬಾಯಲ್ಲಿ ಏನಿತ್ತು, ಹೃದಯದಲ್ಲಿ ಏನಿತ್ತು ತೋರಿಸಿದ್ದು ಏಕೈಕ ಗಂಡ ಜೆ ಕೆ ಕೃಷ್ಣ.
ಇದು ಅಲ್ಲಿ ಸೆಂಟ್ರಲ್ ಹಾಕ್ಬೇಕಾದ್ರೆ ಅಂಬೇಡ್ಕರ್ ಭವನ ಜೆ ಕೆ ಕೃಷ್ಣಾರೆಡ್ಡಿ ಪುಣ್ಯಾತ್ಮ ಹಾಕಿದ ಅಲ್ಲಿ. ಗೊತ್ತಾ? ಯಾರೇ ಸುಮ್ಮನೆ ಹಾಕ್ರ? ಒಂದು ಕೋಟಿ ಅನುದಾನ ಹಾಕಿ ಅಂಬೇಡ್ಕರ್ ಭವನ ಕಟ್ಸಿದ್ದು ಗಂಡಸಮ್ಮ, ಗಂಡಸಪ್ಪ. ಈಗ ನೀವೇನೋ ಪೆಟ್ಟು ಪೆಟ್ಟಿದ್ದ, ಈಗ ನಾವು ಒಂಬತ್ತು ಕೋಟಿ ಮೂರು ಕೋಟಿ ಹಾಕೊಂಡು ಬಂದಿದ್ದೀನಿ, ನಾನು ದೊಡ್ಡ ದೊಡ್ಡದಾಗಿ ಕಟ್ತೀನಿ ಅಂತ ಹೇಳ್ತಾ ಇದ್ದೀರಾ. ಈಗ ಕಟ್ಟಿರೋ ದುಡ್ಡು ಒಡೆದಾಗ ಕಟ್ಬೇಕಾದ್ರೆ ಯಾರು ಕೊಡೋ ದುಡ್ಡು? ಯಾರು ನಿಮ್ಮ ಅಪ್ಪಂದ? ನಮ್ದು ದುಡ್ಡು, ನಮ್ದು ದುಡ್ಡು, ನಾವು ಕಟ್ಟಿರುವ ಟ್ಯಾಕ್ಸ್ ಅನ್ನ ನಾವು ಅದೇ ಅಂಬೇಡ್ಕರ್ ಭವನ ಕಟ್ತಾ ಇರೋದು. ಹೊಡೆದಾಗ ನೀವು ಬಂದು ಹೊಡೆದಾಕೋದು, ಇನ್ನೊಬ್ರು ಬಂದು ಕಟ್ಟೋದು ಯಾರ್ದ್ರೆ ದುಡ್ಡು? ನಿಮ್ಮ ಅಪ್ಪಂದ, ನಿಮ್ಮ ಮನೆಯಂತ ತಂದಾಕ್ತೀರಿ ನೀವು. ಆ ಪಾಯ ಹಾಕಿದ್ದು ಜೆ ಕೆ ಕೃಷ್ಣಾರೆಡ್ಡಿ, ಪಾಯ ಹಾಕಿದ್ದು ಜೆ ಕೆ ಕೃಷ್ಣಾರೆಡ್ಡಿ. ಈಗ ನೀವೇನೋ ಕೋಟಿಗೆ ತಂದು ಬಿಟ್ಟಿದ್ದೀರ, ನಾನು ಅಗಲವಾಗಿ ಮಾಡ್ತೀರಿ ಅಂದ್ರೆ ಏನ್ ಅಗಲವಾಗಿ ಮಾಡೋದು ನೀವು? ಏನೋ ಒಂದು ಮಾಡ್ಬೇಕು ನೀವು. ಯಾಕಂದ್ರೆ ಹಿಂದೆ ಮಾಡಿರೋದು ಅವ್ರನ್ನೆಲ್ಲ ಕೆಡಿಸ್ಬೇಕು ಅವ್ರ ಹೆಸರು. ನಿಮ್ ಕೈಯಲ್ಲಿ ಆಗಿಲ್ಲ ರೀ ಸ್ವಾಮಿ. ನೆಕ್ಸ್ಟ್ ನೀನು ಇವತ್ತು ಮೂವತ್ತೈದು ಸಾವಿರದಲ್ಲಿ ಗೆದ್ದಿರ್ಬೋದು, ನಲವತ್ತು ಸಾವಿರ ಹಿಂದೆ ಬೀಳ್ತೀರಾ, ಯೋಚನೆ ಮಾಡಿಬೇಡ. ಅಂಬೇಡ್ಕರ್ ನಿಮ್ಮನ್ನು ಸೋಲಿಸ್ಬಿಡ್ತಾರೆ, ಈಗಾಗಲೇ ಗೊತ್ತಾಗ್ಬಿಟ್ಟಿದೆ ಎಲ್ಲ ನಿಮ್ಮ ಜಾತಿ ವಿಚಾರ ಎಲ್ಲ. ಯಾಕೆ ಗೊತ್ತಾ? ಸಾಕಾಗಲ್ಲವ ನಿಮ್ಗೆ? ಸರ್ಕಾರ ಜಮೀನುಗಳು ಎಲ್ಲೂ ನಿಮ್ ಕಣ್ಣಿಗೆ ಹಂಗ ಕಾಣಿಸಂಗೆ ಇಲ್ವೇ? ಆ ಹುಲಿಮನೆ ಖರಾಬ್ ಅಂತ ಜಮೀನು ಅದು ಮಾಡಿಬಿಟ್ಟೆ ಹೇಳ್ಬೇಕಾದ್ರು, ಅದು ಕೆರೆ ಏನು ಅದನ್ನು ಇದು ಮಾಡ್ಕೊಂಡಿರ, ಇದು ಮಾಡ್ಕೊಳ್ತಾ ಇದ್ದೀರಾ. ಈಗ ಸ್ಕೂಲ್ ಕಣ್ಣು ಬಿದ್ದು ಬಿಟ್ಟಿದೆ, ಅದಕ್ಕೆ ಅಂಬೇಡ್ಕರ್ ಟ್ಯಾಚಲ್ಲಿ ಇಟ್ಬಿಟ್ರೆ ಮತ್ತೆ ಹೊಡಿಯಕ್ಕಾಗಲ್ಲ ಅಂತ. ಇದು ಇದು ಇತಿಹಾಸ ಇರೋದು, ನಾವೆಲ್ಲ ತಿಳ್ಕೋಬೇಕು. ನಮ್ಮಲ್ಲಿ ನಮ್ಮ ಭಾರತ ದೇಶದಲ್ಲಿ ನೂರ ಐವತ್ತು ಜನ ನಾವಿರುವುದು, ನೂರ ಐವತ್ತು ಕೋಟಿ ಜನ ನಾವಿರುವುದು. ನಮ್ಮ ಭಾರತ ದೇಶಕ್ಕೆಲ್ಲ ಸಂವಿಧಾನ ಬರೆದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರಪ್ಪನ ಸುತ್ತಲ್ಲ ಅಂಬೇಡ್ಕರ್. ನಿಮ್ಗೇನೋ ಅಂಬೇಡ್ಕರ್ ಬೇಕಾಗಿಲ್ಲ ಬಿಡಿ, ಎಲ್ರಿಗೂ ಬೇಕು. ನಿಮ್ಗೆ ಬೇಕಾಗಿಲ್ಲ ನನ್ಗೆ ಗೊತ್ತು. ನಿಮ್ಗೆ ಆಸ್ತಿಗಳು ಬೇಕು, ಸರ್ಕಾರ ಆಸ್ತಿಗಳು ಬೇಕು ಹೊಡಿಯಕ್ಕೆ, ನಿಮ್ಗೆ ಅಂಬೇಡ್ಕರ್ ಬೇಕಾಗಿಲ್ಲ. ಆದ್ರೆ ಕಾಲ ಹೋಗಿದೆ, ಆ ಕಾಲ ಇಲ್ಲ ಈಗ. ಈಗ ಆ ಕಾಲ ಇಲ್ಲ, ಭೀಮತ್ವ ಕೊರಾಗ ಇದ್ದ ಕಾಲ ಇದು. ನಾವೇನು ಅಷ್ಟು ಈಜಿ ಅಲ್ಲ. ಕತ್ತಿ ಹಿಡಿಯುವುದು ಗೊತ್ತು, ಗನ್ ಹಿಡಿಯುವುದು ಗೊತ್ತು, ಹಿಡ್ಕೊಂಡು ಸಾಯಿಸುವುದು ಗೊತ್ತು. ನಮ್ ತಂದೆ ಬಂದ್ರೆ ನಾವೇನು ಅಮಾಯಕರೇನಲ್ಲ. ನೀವೇನ್ ನಮ್ಗೇನು ಊಟ ಆಗಿಲ್ಲ, ನಿಮ್ ಮನೆಗೆ ಬಂದು ನಾವು ತಿನ್ನಂಗೂ ಇಲ್ಲ. ಸರ್ಕಾರದದ್ದು ಜಮೀನದು, ಸರ್ಕಾರದ್ದು. ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡಬಾರ್ದಂದ್ರೆ ಯಾರು ಹೇಳಿದ್ದು? ಅದನ್ನು ಮುಚ್ಚಕ್ಕೆ ನಿಮ್ಗೆ ಯಾರು ಹೇಳಿದ್ದು? ಅದ್ ಹೆಂಗೆ ಮುಚ್ಚಿದ್ರೆ ನೀವು ಅಧಿಕಾರಿಗಳು ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ನೀವೇನು ಸರ್ಕಾರದಿಂದ ಸಂಬಳ ತಗೊಳ್ಳೋದು? ಕಾನೂನು ಪರವಾಗಿ ಕೆಲಸ ಮಾಡ್ರಿ. ಯಾರಿಗೋ ಭಯ ಬಿತ್ತು ಯಾಕೆ ನೀವು ಈ ಕೆಲಸ ಮಾಡ್ತಾ ಇದ್ರೆ ಅರ್ಥ ಆಗ್ತಾ ಇಲ್ಲ. ನೀವೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇದ್ರಲ್ಲಿ ಯಾರ್ಯಾರ ಮನೆ ಹೋಗ್ತಾರೆ, ಸಸ್ಪೆಂಡ್ ಆಗ್ತಾರ, ಡಿಸ್ಮಿಸ್ ಆಗ್ತಾರ, ಆವಾಗ ಗೊತ್ತಾಗುತ್ತೆ. ನಿಮ್ ಮಿನಿಸ್ಟರ್ ನಿಮ್ಮನ್ನ ಕಾಪಾಡಕ್ ಆಗಲ್ಲ.
ನಿಮ್ ಕಾಪಾಡಕ್ಕೆ ಆಗಲ್ಲ ಅವ್ರ ಕೈಯಲ್ಲೇ. ಈಗ ನಮ್ಮ ನಮ್ಮವ್ರಿಗೆ ಇಟ್ಬಿಟ್ಟಿದ್ದಾರೆ, ನಮ್ಮ ನಮ್ಮವ್ರಿಗೆ ಇಟ್ಬಿಟ್ಟಿದ್ದಾರೆ ಜಗಳ. ಮೂರ್ ದಿವಸದಿಂದ ಪ್ರೆಸ್ ಮೀಟ್ಗಳು ವಾಟ್ಸಪ್ ಆಗ್ತಾ ನಡೀತಾ ಇದೆ ಅಂತ ನೋಡ್ರಿ ಸಮಯ. ನಾನು ಉನ್ನತ ಸಚಿವರಿಗೆ ಹೇಳ್ತಾ ಇದ್ದೀನಿ, ನಮ್ದೆಲ್ಲ ಒಂದೇ ಬ್ಲಡ್, ನಮ್ಮನ್ನ ಎತ್ಕಟ್ಬೇಡ್ರಿ, ನೀವು ಟೆಸ್ಟ್ ಮಾಡಕ್ ಹೋಗ್ಬೇಡ್ರಿ. ನಾವು ಹೊಡ್ಕೊಳ್ಳಲ್ಲ, ನಾವು ನಾವು ಹೊಡ್ಕೊಳ್ಳಲ್ಲ, ನಾವು ಬುದ್ಧಿವಂತರು. ಹಿಂದೆ ಇತ್ತು ನಿಮ್ ಮಾತುಗಳು ಕೇಳಿ ಹೊಡೆಯುವುದು, ಇನ್ನೊಂದು ಮಾಡೋದು, ಸಾಯಿಸೋದು, ಈ ಅಂದ ಆ ತರ ಏನಿಲ್ಲ. ನಾವು ಅಣ್ಣ ತಮ್ಮಂದ್ರು ರೇ ಸಮಯ, ನಿಮ್ ಮಾತು ಕೇಳಿ ಹೇಳ್ತೀವಿ ಅಷ್ಟೇ, ಓಡ್ಕೊಳಕ್ ಹೋಗಲ್ಲ, ಓಡ್ಕೊಳಕ್ ಹೋಗಲ್ಲ ನಾವು. ಇದು ಮನಸ್ಸಲ್ಲಿ ಇಟ್ಕೋ ಫಸ್ಟ್, ಇದು ಮನಸ್ಸಲ್ಲಿ ಇಟ್ಕೋಬೇಕು. ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಇನ್ನು ಅಂಬೇಡ್ಕರ್ ಭವನ ಅಲ್ಲಿ ಆಗ್ಬೇಕಾದ್ರೆ ಜೆ ಕೆ ಕೃಷ್ಣ ಇಂದಾನೆ ಆಗಿತ್ತು. ಅವ್ರಿಗೇನಾದರೂ ಮಾನ ಮರ್ಯಾದೆ ಏನಾದಿದ್ರೆ, ನಾನು ಕಟ್ಸಿದ್ದೀನಿ, ನಾನೇ ಇಲ್ಲ ಹಾಕ್ಸಿದ್ದೀನಿ ಅಂದ್ರೆ ಎಲ್ಲಾದ್ರೂ ಒಂದು ವೇದಿಕೆಗೆ ಬರಕ್ಕೆ ಹೇಳಿ ಮಾತಾಡೋಣ. ಪುಣ್ಯಾತ್ಮರು ಹಾಕಿತ್ತು ಅವ್ರ ಹತ್ರ ಜಾತಿ ಭೇದ ಅಲ್ಲ ರೀ ಸಮಯ, ಜಾತಿ ಭೇದ ಇಲ್ಲದೆ ಇರೋಕ್ಕೋಸ್ಕರ ಸೆಂಟ್ರಲ್ ಹಾಕಿದ್ದು ಅಂಬೇಡ್ಕರ್ ಭವನ. ಆಶ್ರಯ ಬಂಡದಿಂದ ತಂದು ಇಲ್ಲ ಹಾಕಿದ್ದು ಪಾಪ ಅವರು. ಅವ್ರ ಹೆಸರೇ ಇಲ್ದಿರ ಮಾಡಕ್ ಹೋಗ್ತಾ ಇದ್ರ. ಎಷ್ಟ್ ಅಗಲ ಮಾಡ್ತೀರಾ ಮಾಡ್ರಿ ನೋಡ್ತೀವಿ ನಾವು, ಮಾಡಿ ಹೆಂಗ್ ಮಾಡ್ತೀರಾ ಪಾಪ. ಅವ್ರ ಸ್ವಂತ ದುಡ್ಡು, ಸ್ವಂತ ದುಡ್ಡು ಹತ್ತು ಲಕ್ಷ ಕೊಟ್ಟು ದುಡ್ಡು ಕೊಟ್ಟು ಇದಕ್ಕೆ ಆಂಧ್ರ ಕಳ್ಸರು ಸ್ಟ್ಯಾಚು ಪುತ್ಲಿ ರೆಡಿ ಮಾಡಿಸ್ಕೊಳ್ಳಕ್ಕೆ. ತೆನಾಲಿಗೆ ಹೋದ್ವು ನಾವೆಲ್ಲ ಅವ್ರ ಸ್ವಂತ ದುಡ್ಡಲ್ಲೇ, ಸರ್ಕಾರ ದುಡ್ಡಲ್ಲ, ಸ್ವಂತ ದುಡ್ಡಲ್ಲೇ. ಏನೋ ಒಂದ್ ರೂಪಾಯಿ ಇವರಾದ್ರೆ ಒಂದ್ ರೂಪಾಯಿ ಎಲ್ಲ ಟೀ ಕೊಡ್ಸಲ್ಲ. ನಾನು ಅಲ್ಲಿದ್ದಾಗ ನನಗೆ ಎಲ್ಲ ಚಿತ್ರದುರ್ಗದಲ್ಲಿ ಮೀಟಿಂಗ್ ಇತ್ತು. ಆ, ಅಣ್ಣ ಈ ತರ ಮೀಟಿಂಗ್ ಇದೆ ಹೋಗ್ಬೇಕಣ್ಣ, ನಾನು ಡೀಸೆಲ್ ಹಾಕ್ಸಂದ್ರೆ ಎಲ್ಲರೂ ಕೇಳ್ತಾರೆ ಏನಪ್ಪ ಎಲ್ಲಿಂದಪ್ಪ ಹಾಕ್ಸೋದು, ಯಾರು ಹಾಕ್ಲಿಲ್ಲ. ಆ ತರ ಅವ್ರು ಏನು ಒಂದು ಪೈಸೆ ಖರ್ಚು ಮಾಡಲ್ಲ, ಖರ್ಚು ಮಾಡುವವರು ಇವರು ಪಾಪ ಬಡವರಿಗೆ ಎಸ್ ಏನ್ ಯಾವುದೇ ಜಾತಿ ಭೇದ ಇಲ್ದರ ಮದುವೆಗಳಿಗೆ ಕೊಟ್ಟಿದ್ದಾರೆ. ಎಲ್ಲ ಜಾತಿಯವರಿಗೂ ಏನ್ ಕಷ್ಟ ಬಂದ್ರು ನೋಡಿದ್ದಾರೆ. ಇಂಥವ್ರು ಪುಣ್ಯಾತ್ಮರು ಅಲ್ಲ, ಇಂಥವ್ರು ಪುಣ್ಯಾತ್ಮರು. ಇಂಥವ್ರನ್ನ ಬಿಟ್ಟು ನಾವು ಈ ಬಾರಿ ಅವನು ಸೋಲಿಸ್ಬ ನಾವು ಯಾವಾಗ ಜೆ ಕೆ ಕೃಷ್ಣ ಸೋಲಿಸಿದ್ರು ಈ ಕಷ್ಟಗಳೆಲ್ಲ ನಮ್ಗೆ ಬರ್ತಾ ಇದ್ರು. ಏನಾದ್ರೂ ಜೆ ಕೆ ಕೃಷ್ಣಾರೆಡ್ಡಿ ಏನಾದ್ರೂ ಎಂ ಎಲ್ ಆಗಿದ್ರೆ ನಾವು ತಲೆನೇನು ಮಾಡಿಸ್ತಿಲ್ಲ ರೀ ಸ್ವಾಮಿ. ನಮ್ಮ ಸಂಘ ಸಂಸ್ಥೆ ಕೆಲಸನೇ ಇರ್ತಾ ಇಲ್ಲ, ಕೆಲಸನೇ ಇರ್ತಾ ಇಲ್ಲ. ಇದು ಪರಿಸ್ಥಿತಿ. ಈಗ ನಮ್ಮ ಅಣ್ಣ ಸೋತಾಗಿ ನಮ್ಗೆ ಕಷ್ಟಗಳು ಬರ್ತಾ ಇದೆ, ಪರವಾಗಿಲ್ಲ, ಎದುರಿಸೋಣ ನಾವು, ಏನೂ ಆಗಲ್ಲ. ಅದಕ್ಕೆ ದಯವಿಟ್ಟು ನಾನು ಹೇಳೋದೊಂದು, ಈಗ ಒಂದು ಒಂದು ಹಾಡು ಹೇಳ್ಬಿಟ್ಟು ನಾನು ನನ್ನ ಮಾತನ್ನು ಮುಗಿಸ್ತೀನಿ ದಯವಿಟ್ಟು ಹಾಡು ಮುಖಾಂತರ.